ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುದಿಗೆರೆ ಗ್ರಾಮಸ್ಥರ ಹೋರಾಟಕ್ಕೆ ಜಯವಾಗಲಿ. ಮುದಿಗೆರೆ ಗ್ರಾಮಸ್ಥರ ಹೋರಾಟಕ್ಕೆ ಜಯವಾಗಲಿ. ಗ್ರಾಮ ಪಂಚಾಯತಿಯನ್ನು ಕೂಡಲೇ ಮುದಿಗೆರೆಗೆ ವರ್ಗಾವಣೆ ಮಾಡಲೇಬೇಕು, ಮಾಡಲೇಬೇಕು. ಜೈ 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 ಭೀಮ್. ಜೈ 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 ಭೀಮ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ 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 ಭೀಮ್! ಜೈ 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 ಭೀಮ್! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಬನ್ನಿ, ಹೋಗೋಣ. ಓ, ಬನ್ನಿ, ನಾನು ಇಲ್ಲೇ ಇರ್ತೀನಿ, ಬನ್ನಿ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ! ಬೋಲೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ! ಬಿ ಜೈ ಬಿ ಜೈ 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 ಭೀಮ್! ಜೈ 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 ಭೀಮ್!
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಮುದಿಗಿರಿ ಪಂಚಾಯತಿಯ ಮುದಿಗಿರಿ ಗ್ರಾಮಸ್ಥರು ಕೆಲಸ ಕಾರ್ಯ ಇಲ್ದಿರ, ಏನು ಕೆಲಸ ಕಾರ್ಯ ಇಲ್ಲ ಇವ್ರಿಗೆ ಯಾರಿಗೂ. ಏನ್ ಸರ್, ಗಂಡಸರ್ಗೆ ಹೆಂಗಸರ್ಗೆ ಯಾವುದೇ ಕೆಲಸ ಕಾರ್ಯ ಇಲ್ದಿರ ಇಲ್ಲಿ ಬಂದು ನಿಮ್ಮ ಇ ಒ ಕಚೇರಿ ಹತ್ರ ನಾವು ಕೂತಿದೀವಿ. ಇವತ್ತು ಎರಡನೇ ದಿನ, ನಾಳೆ ಮೂರನೇ ದಿನ, ಇಲ್ಲ ಹತ್ತನೇ ದಿನ, ಇಲ್ಲ ಒಂದ್ ವರ್ಷನೂ ಆಗ್ಬೋದು ಅಂತೇಳಿ ಒಂದಷ್ಟು ಜನ ಅನ್ಕೋಬಹುದು, ನೀವು ಅನ್ಕೋಬಹುದು. ಆದ್ರೆ ನಾವ್ ಇವತ್ತು ಏತಕ್ಕಾಗಿ ನಾವ್ ಇಲ್ಲಿ ಬಂದಿದೀವಿ? ನಾವು ಡಾಕ್ಯುಮೆಂಟ್ಸ್ ಇಲ್ದಿರ ನಾವೇನ್ ಮಾತಾಡ್ತಿಲ್ಲ. ಈಗ ಮುದ್ಗಿರಿಯಲ್ಲಿ ನಂದು ಜಾಗ ಇದೆ, ನಾನು ಗಡ್ಡೂರಲ್ಲಿ ಹೋಗಿ ನಮ್ಮ ಮನೆ ಕಟ್ಕೊಂಡ್ರೆ ಕಾನೂನುಬದ್ಧವಾಗಿ ನೀವು ಸುಮ್ಮನೆ ಇರ್ತೀರಾ? ಮುದ್ಗಿರಿಯಲ್ಲೇ ನಾನು ಕಟ್ಕೋಬೇಕು. ಸೊ ಈಗ ಪಂಚಾಯತಿನ ಅನೌನ್ಸ್ಮೆಂಟ್ ಮಾಡಿರುವಂತದ್ದು ಮುದ್ಗಿರಿಯಲ್ಲೇನೆ.
ಯಾವುದೇ ಕಾರಣಾಂತರಗಳಿಂದ ಆವಾಗ ಅಸ್ಪೃಶ್ಯತೆ ಇರೋದ್ರಿಂದನೋ ಇಲ್ಲ ಮತ್ತೊಂದು ಮತ್ತೊಂದು ಗಡ್ಡೂರಲ್ಲಿ ಇಟ್ಕೊಂಡಿದ್ದಾರೆ. ನೈಂಟಿ ಫೈವ್ ಅಲ್ಲಿ ಇದು ಆದೇಶ ಆಗಿದೆ ಮುದಿಗೆರೆ ಪಂಚಾಯತಿ ಅಂತ, ನೈಂಟಿ ತ್ರೀ ಅಲ್ಲಿ ಆದೇಶ ಆಗಿದೆ. ಆವತ್ತಿಂದಾನು ಒಂದಷ್ಟು ಜನ ಒಂದು ಪತ್ರಗಳ ಮೂಲಕ ನಿಮ್ ಬಂದು ರಿಕ್ವೆಸ್ಟ್ ಮಾಡ್ತಿದ್ದಾರೆ, ಆಗ್ಲಿಲ್ಲ. ಈ ದಿನ ಭಾರತ ದೇಶದಲ್ಲಿ ಅಸ್ಪೃಶ್ಯತೆ ಇಲ್ಲ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಅಸ್ ಅಸ್ಪೃಶ್ಯತೆ ಇಲ್ಲ, ನಾವೆಲ್ಲ ಒಂದೇ. ಯಾವುದೇ ಎಸ್ ಸಿ ಇಲ್ಲ, ಒ ಬಿ ಸಿ ಇಲ್ಲ, ಜನರಲ್ ಇಲ್ಲ, ನಾವೆಲ್ಲ ಒಂದೇ. ಈ ದಿನ ಇವಾಗ ಅಡಿಗೆ ಮಾಡ್ತೀವಿ ಅಂದ್ರೆ ನಾವು ಊಟ ಮಾಡ್ತೀವಿ, ಅವ್ರ ಮನೆಗೆ ಹೋಗ್ತೀವಿ, ನಾವು ಊಟ ಮಾಡ್ತೀವಿ, ಅವರು ಬರ್ತಾರೆ ಅಂತ ಒಂದು ಕಾಲ ಇದು. ಇವತ್ತು ಮುದ್ಗಿರಿ ಪಂಚಾಯತಿಯಲ್ಲಿ ಮುದ್ಗಿರಿಗೆ ಸಂಬಂಧಪಟ್ಟಂತೆ ಪಂಚಾಯತಿನ ಅಲ್ಲಿ ಸ್ಯಾಂಕ್ಷನ್ ಮಾಡೋದಕ್ಕೆ ಯಾರೋ ದೊಣ್ಣೆ ನಾಯಕರು ಅದನ್ನ ಅಡ್ಡಿಪಡಿಸ್ತಾ ಇದಾರೆ ಅಂದ್ರೆ ಅದಕ್ಕೆ ಒಪ್ಪುವಂತದ್ದು ನಿಮ್ಗೆ ಆ ರೈಟ್ಸೇ ಇಲ್ಲ. ಯಾಕೆ ಅಂತಂದ್ರೆ ಕಾನೂನುಬದ್ಧವಾಗಿ ನೀವು ಕೆಲಸ ಮಾಡ್ತಿರುವಂತವ್ರು ಕಾನೂನುಬದ್ಧವಾಗಿ ಮುದ್ಗಿರಿ ಪಂಚಾಯತಿ ಕೊಡ್ಬೇಕು ಅಂತಿದ್ರೆ ಕೊಡಿ, ಇಲ್ಲ ಅಂತಂದ್ರೆ ಇಲ್ಲ ಸರ್ ಇದು ಅಂತಂದ್ರೆ ನಾವು ಹೊಟ್ಟೋಗ್ತೀವಿ. ಇಲ್ಲ ಸರ್ ಅಸ್ಪೃಶ್ಯತೆ ಇದೆ, ಯಾವುದೇ ಜಾತಿ ಯಾವುದೇ ಪಕ್ಷಗಳಾಗಿರ್ಬೋದು, ಬಿಜೆಪಿನ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಮತ್ತೊಂದೇ ಆಗಿರ್ಬೋದು, ಈ ದಿನ ಅಸ್ಪೃಶ್ಯತೆನ ಹೋಗ್ಲಾಡ್ಸ್ಬೇಕು ಹೋಗ್ಲಾಡ್ಸ್ಬೇಕು ಅಂತಿದೀವಿ. ಈ ಒಂದು ಅಸ್ಪೃಶ್ಯತೆನ ಹೋಗ್ಲಾಡ್ಸ್ಬೇಕು ಅಂತಂದ್ರೆ ಇದು ನಿಮ್ಮ ಅಧಿಕಾರಿಗೆ ನಿಮ್ಮ ಅಧಿಕಾರಿಗಳಿಗೆ ಒಂದು ದೊಡ್ಡ ಮಟ್ಟದ ಆ, ಒಂದು ಜವಾಬ್ದಾರಿ ಇದು. ಇದನ್ನ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿರುವಂತವ್ರೆಲ್ರೂ ತುಂಬಾ ಗಾಢವಾಗಿ ನಂಬ್ತಾರೆ ಅಸ್ಪೃಶ್ಯತೆ ಇಲ್ಲ ಅಂತ. ಇಲ್ಲ ಮುದ್ಗಿರಿಯಲ್ಲಿ ಏನಾದ್ರು ನೀವು ಮಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಸ್ಪೃಶ್ಯತೆ ಇದೆ, ದಲಿತರ ಮನೆಗೆಲ್ಲ ದಲಿತರ ಊರ್ಗೂ ನಾವು ಹೆಜ್ಜೆ ಇಡಲ್ಲ ಅನ್ನೋದು ಸಂದೇಶ ಕೊಡ್ಬೇಕು. ಇದ್ರ ಮೇಲೆ ನಿಮ್ಮ ಇಷ್ಟ, ನೀವು ಕೊಡ್ತೀವಿ ಅಂತಂದ್ರೆ ಅಲ್ಲಿ ಸ್ಯಾಂಕ್ಷನ್ ಮಾಡ್ತೀವಿ ಅಂತಂದ್ರೆ ಮಾಡಿ, ಇಲ್ಲ ಸರ್ ನಾವು ಮಾಡೋದಿಲ್ಲ ಅಂತಂದ್ರೆ ನಾವು ಅಸ್ಪೃಶ್ಯತೆ ಅನ್ಕೊಂಡು ನಾವು ಹೊರಟೋಗ್ತೀವಿ.
ಈಗಾಗಲೇ ಒಂದು ನಾನು ಕ್ಲಾರಿಫಿಕೇಶನ್ಗೆ ಬರ್ತೀನಿ.
ಸರಿನಾ ಬನ್ನಿ ಇದ್ರಿ. ಹ್ಮ್
ಏನಂದ್ರೆ ಫಸ್ಟಲ್ಲಿ ಮುದಿಗೆರೆ ಮಜರಾ ಗೆಜೆಟ್ ಅಲ್ಲಿ ಬರುತ್ತೆ, ಗೆಜೆಟ್ ಕಾಪಿ ಇದು ಫಸ್ಟ್ ಅಲ್ಲಿ ಬಂದಿರೋದು. ಮುದಿಗೆರೆ ಮಜರಾಗಡ್ಡೂರು ಕೇಂದ್ರ ಸ್ಥಾನ ಎಲ್ಲಿರ್ಬೇಕಂದ್ರೆ ಗ್ರಾಮ ಪಂಚಾಯಿತಿಯ ಕಾರ್ಯಸ್ಥಾನ ಎಲ್ಲಿದೆ? ಮುದಿಗೆರೆ ಮಜರಾಗಡ್ಡೂರು. ಇಲ್ಲಿ ಒಂದೇ ಕಡೆ ಅಲ್ಲ, ಕೋಲಾರ ಜಿಲ್ಲೆಯಲ್ಲಿ ಉದಾಹರಣೆಗೆ ವಡಗೂರು ಕೆಂಬೋಡಿ ತಗೊಂಡು ಕೆಂಬೋಡಿಯಲ್ಲಿದೆ, ವಡಗೂರಲ್ಲದೆ ಇದಿರ್ಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಥರ ಅಲ್ಲಿ ಆದೇಶ ಅವಾಗ ಬಂದಿರೋದು, ಇವಾಗ ಮಾಡಿರೋದಲ್ಲ, ಅರ್ಥ ಆಯ್ತಾ?
ಓಕೆ. ಹ್ಮ್
ಈ ತರ ಸುಮಾರು ಕಡೆ ಆಗಿದೆ. ಮತ್ತೆ ಕೋರ್ಟ್ ಅಲ್ಲಿ ಒಂದು ಇದ್ ಮಾಡ್ತಾರೆ ಸದಸ್ಯರು.
ಹ್ಮ್
ಆಗ ಮುದಿಗೆರೆ ಮಜರಾಗಡ್ಡೂರು ಸಹ ಮುದಿಗೆರೆಗೆ ಬರುವಂತ ಒಂದು ವಿಲೇಜು ಅಂತೇಳಿ ಅದು ಹೈಕೋರ್ಟ್ ಅಲ್ಲಿ ಆಗಿರೋದು ಕಾಪಿ ಅದು ಇದೆ.
ಎಸ್ ಹಾ ಹಾ
ಆಯ್ತಾ? ಅದಾದ ನಂತರ ಇದು ಸಾಮಾನ್ಯ ಸಭೆಯಲ್ಲಿ ಎರಡು ಸಲ ಬರೆದಿದ್ದಾರೆ ಏನೋ ಸದಸ್ಯರು. ಆಗ ಸುಮಾರು ಹದಿನಾರು ಜನ ಪರ ಮುದಿಗೆರೆ ಮಜರಗಡ್ಡೂರಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂತ, ಮತ್ತೆ ಇಬ್ಬರು ವಿರೋಧವಾಗಿ ಮುದಿಗೆರೆಯಲ್ಲಿ ಇರಬೇಕು ಅಂತೇಳಿ ಅಲ್ಲಿರುವಂತಹ ಬಾಡಿ ಇವತ್ತು ಗ್ರಾಮ ಪಂಚಾಯಿತಿ ಸ್ಥಳೀಯ ಸರ್ಕಾರ, ಲೋಕಲ್ ಗೌರ್ಮೆಂಟ್, ಗೌರ್ಮೆಂಟ್ ಅಲ್ಲಿ ಡಿಸಿಷನ್ ತಗೊಳ್ಳೋಕೆ ಅವ್ರಿಗೆ ಅಧಿಕಾರ ಇದೆ.
ಹ್ಮ್ ಹ್ಮ್ ಓಕೆ.
ಸ್ಥಳೀಯ ಸರ್ಕಾರ ಅಂತಾರೆ ಗ್ರಾಮ ಪಂಚಾಯಿತಿ, ಅದನ್ನ ಅವ್ರು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಅದಾದ ನಂತರ ಇಲ್ಲಿ ಏನಾಗಿದೆ, ಒಂದ್ಸಲಿ ರಾಜಪ್ಪ ಅವರು ಮನವಿ ಕೊಟ್ಟಿದ್ದಾರೆ. ಎಲ್ಲಿಗೆ? ಜಿಲ್ಲಾಧಿಕಾರಿಗಳಿಗೆ.
ಹ್ಮ್
ಜಿಲ್ಲಾಧಿಕಾರಿಗಳು ಸಿ ಅವರಿಗೆ ಒಂದು ಪತ್ರವನ್ನು ಪತ್ರವನ್ನು ಬರೆದು ಅದನ್ನು ಕಾನೂನು ರೀತಿಯ ಪರಿಶೀಲನೆ ಮಾಡಿಬಿಟ್ಟು ವರದಿಯನ್ನ ಇಮಿಡಿಯೇಟ್ ಆಗಿ ಕೊಡಿ ಅಂತ ಹೇಳ್ತಾರೆ. ಆಗಿಂದು ಕಟ್ತಾ ಇಲ್ಲ. ಅವಾಗ ಏನು ವರದಿ ಕೊಟ್ಟಿದ್ದಾರೋ ಅದು ಯಾವಾಗ ಆಗಿರೋದು ಅಂದ್ರೆ nineteen ninety five ninety three ಅಲ್ಲಿ ಅದು ಬರ್ತದೆ, ನೈಂಟಿ ಫೈವ್ ಅಲ್ಲಿ ಇದಾಗುತ್ತೆ.
ಓಕೆ. ಸೊ ಅದು ಲೆಕ್ಕಕ್ಕೆ ಬರಲ್ಲ ಈಗ. ಹ್ಮ್ ಹ್ಮ್
ಅದು ಕ್ಲಾರಿಫಿಕೇಶನ್ ಅದು ಬಂದಿಲ್ಲ. ಅದಾದ ನಂತರ ಸುಮಾರು ಜನ ಸದಸ್ಯರು ಹೋಗಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಈಗ ಮೊನ್ನೆ ಸಚಿವರಿಗೂ ಕೊಟ್ಟಿದ್ದಾರೆ, ಇದು ಮಾಡಿದ್ರೆ ಅವರು ಸಹ ಕಾನೂನು ರೀತಿ ಪರಿಶೀಲನೆ ಮಾಡಿಬಿಟ್ಟು ವರದಿಯನ್ನು ಕೊಡಿ ಅಂತ ಹಾಕಿದ್ದಾರೆ.
ಹ್ಮ್
ಹಿಂದೆ ಇದ್ದ ನಾಗೇಶ್ ಸಾಹೇಬರು ಕೂಡ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಒಂದು ಹತ್ತು ಸಲ ಹೋಗಿದ್ದೀವಿ. ಜಾಗ ಗುರುತಿಸ್ಬಿಟ್ಟು ಮುದಿಗೆರೆ ಇದು ಇವತ್ತಿಂದ ಬಂದಿರೋದಿಲ್ಲ, ಸುಮಾರು ಮೂವತ್ತ ಮೂರು ವರ್ಷ ಪ್ರಾಬ್ಲಮ್.
ಹ್ಮ್
ಅದಕ್ಕೆ ಸೆಂಟ್ರಲ್ಲಿ ಆಯ್ತು, ಇಬ್ರು ಕನ್ವಿನ್ಸ್ ಮಾಡಿ ಸೆಂಟ್ರಲ್ ಮಾಡಿ ಒಂದು ದೊಡ್ಡದಾದ ಒಂದು ಕಟ್ಟಡ ಕಟ್ಟಬೇಕು ಅಂತ ನಾವು ಪ್ರಯತ್ನನೂ ಮಾಡಿದ್ವಿ.
ಮುದ್ಗಿರಿಯಲ್ಲಿ ಕಟ್ಟಡ ಇದೆಯಲ್ಲ ಸರ್?
ಹೇಳ್ತೀನಿ, ಕಟ್ಟಡ ಮಾಡೋಕೆ ಕೆರೆ ಅಂಗಳ, ಕೆರೆ ಅಂಗಳದಲ್ಲಿ ನಾವು ಅಲ್ಲಿ ನೋಡಿ ಇಬ್ರಿಗೂ ಸೆಂಟ್ರಿಗೆ ಇರುತ್ತೆ, ಆಗ ಆಗ್ಲಾದ್ರೂ ಒಪ್ಕೊಳ್ತಾರ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿದ್ವಿ.
ಓಕೆ. ಹ್ಮ್ ಓಕೆ.
ಆ ಕೆರೆ ಅಂಗಳದಲ್ಲಿ ಜಮೀನು ಕೊಡ್ಲಿಲ್ಲ, ಕೊಡಕ್ ಆಗೋದಿಲ್ಲ ಅಂತ.
ಹ್ಮ್ ಹ್ಮ್
ಅದಾದ ನಂತರ ಈಗ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ ಮುದಿಗೆರೆ ಹೈವೇ ಪಕ್ಕದಲ್ಲಿ, ಅಲ್ಲೋಗಿ ನಾನು ತಹಸೀಲ್ದಾರ್ ಮೇಡಮ್ ಇಲ್ಲಿ ಸೂಕ್ತವಾದ ಪ್ಲೇಸ್ ಇದೆ, ಇಲ್ಲಿ ಕೂಡ ಮಾಡಬಹುದು ಅಂತ ನಾವು ಮನವಿ ಕೊಟ್ವಿ.
ಇಲ್ಲಿ ಆ ಸ್ಟ್ಯಾಚು ಪಕ್ಕದಲ್ಲ?
ಹೌದು, ಸ್ಟ್ಯಾಚು ಪಕ್ಕದಲ್ಲಿ.
ಎಸ್. ಹಾ ಹಾ ಹ್ಮ್
ಅದಾದಾಗ ಏನಾಯ್ತಂದ್ರೆ ಇವರು ಏನ್ ಮಾಡಿದ್ದಾರೆ, ರೆಸಲ್ಯೂಷನ್ ಮಾಡಿದ್ದಾರೆ. ಅವಾಗ ಅನುದಾನ ಐನೂರು ರೂಪಾಯಿ ಮೇಲೆ ಹೆಚ್ಚಿಗೆ ಖರ್ಚು ಮಾಡ್ಬೇಕಂದ್ರೂ ಸಹ ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗ್ಬೇಕು,
ಓಕೆ. ಹ್ಮ್
ಆಕ್ಷನ್ ಪ್ಲಾನ್ ಅಪ್ರೂವ್ ಆಗ್ಬೇಕು. ಈಗ ಅನುದಾನ ಬರೋದು ನರೇಗಾ ಯೋಜನೆಯಲ್ಲಿ ಕಟ್ಟಡಕ್ಕೆ ಒಂದು ಹದಿನೈದನೇ ಹಣಕಾಸು ಯೂಸ್ ಮಾಡ್ಕೋಬಹುದು, ಎರಡು. ಅದಾದ ನಂತರ ಸ್ವಂತ ನಿಧಿ ಇದ್ರೆ ಅದನ್ನು ಯೂಸ್ ಮಾಡ್ಕೊಂಡು ಮಾಡಬಹುದು.
ಹ್ಮ್
ಈ ನಿಟ್ಟಿನಲ್ಲಿ ಈಗ ನಿರ್ಣಯ ಈ ತರ ಆಗಿದೆ. ಅದಕ್ಕೆ ನಾನು ಕ್ಲಿಯರ್ ಆಗಿ ಬರ್ತೀನಿ. ಈ ತರ ಆದೇಶಗಳು ಇರೋದ್ರಿಂದ ಇದು ನಮ್ಮ ಸೀನಣ್ಣವ್ರು ಇರ್ಬೋದು, ನಮ್ಮ ಬಾಲಸ್ವಾಮಿಯವರು ಕೂಡ ಹೇಳಿದ್ರು. ಆ ಜಿಲ್ಲಾಧಿಕಾರಿಗಳ ಆದೇಶ ಏನಿತ್ತು ಆ ಆದೇಶದ ಕೂಡ ನಾನು ಅದರಲ್ಲಿ ಮೆನ್ಷನ್ ಮಾಡಿ ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ಅದನ್ನು ಮೆನ್ಷನ್ ಮಾಡಿ ಈಗ ಪ್ರಸ್ತುತ ನಡೀತಾರ ಅಲ್ಲೇ ಮುಂದುವರಿಸ್ಬೇಕಾ ಅಥವಾ ಮುದಿಗೆರೆಗೆ ಶಿಫ್ಟ್ ಮಾಡಬೇಕಾ ಅಂತ.
ಹ್ಮ್
ಒಂದು ಸದಸ್ಯರುಗಳನ್ನು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ.
ಜಿಲ್ಲಾಧಿಕಾರಿ ಹ್ಮ್
ಸದಸ್ಯರುಗಳನ್ನು ಈಗ ಇರೋ ಕಟ್ಟಡ ಪ್ರೈವೇಟ್ ಕಟ್ಟಡ, ಹಾಲಿನ ಡೈರಿ, ಅದು ಹಾಲಿನ ಡೈರಿ ಮೊದಲಿಂದ ಪ್ರೈವೇಟ್ ಕಟ್ಟಡ ಇದೆ.
ಹ್ಮ್ ಗಡ್ಡೂರಲ್ಲಿ ಹ್ಮ್
ನೀವೆಲ್ಲ ಸಹಕಾರದಿಂದ ಒಂದು ದೊಡ್ಡ ಪಂಚಾಯಿತಿ ಆಗಿರೋದ್ರಿಂದ ಇಪ್ಪತ್ಮೂರು ಜನ ಸದಸ್ಯರು, ಇಪ್ಪತ್ನಾಲ್ಕು ಜನ ಗುಮ್ಕಲ್ ಇದೆ, ನೆಕ್ಸ್ಟ್ ಇರೋದೇ ಇಪ್ಪತ್ಮೂರು ಮುದಿಗೆರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಒಂದು ಉತ್ತಮವಾದ ಒಂದು ಕಟ್ಟಡವನ್ನ ಕಟ್ಟೋಣ, ನಾವು ಎಲ್ಲರೂ ಸೇರಿ ಸಹಕಾರ ಕೊಡಿ.
ಹ್ಮ್
ಟೆಂಪ್ರವರಿ ಆಗಿ ಮಾಡಿಬಿಟ್ಟು ಶಿಫ್ಟ್ ಮಾಡಿಕೊಂಡು ಎಲ್ಲಿ ಬಿಲ್ಡಿಂಗ್ ಇದೆ ಅಲ್ಲಿ ಮಾಡಿಕೊಂಡು ನಾವು ಒಂದು ಕಟ್ಟಡ ಕಟ್ಟೋಣ ಅಂತ ಕೂಡ ನಾವು ಮನವಿ ಮಾಡಿದ್ದೀವಿ.
ಹ್ಮ್ yes sir yes sir
but ಮನವಿ ಯಾರು ಸ್ಪಂದಿಸಿಲ್ಲ.
ಸರ್ ಅದು
ಇದು
sir ಒಂದು ನಿಮಿಷ ನಾನು
ಅದೆಲ್ಲ ಸರ್ ಕಟ್ಟಡ ಕಟ್ಟೋದು ಸೆಕೆಂಡರಿ ವಿಚಾರ. ಹದಿನೇಳು ಐದು ತೊಂಬತ್ತೈದರಲ್ಲಿ ಜಿಲ್ಲಾಧಿಕಾರಿಗಳ ಆದೇಶ ಮಾಡಿ ಇದೆಯಾ ನಿಮ್ಮ ಹತ್ರ ಕಾಪಿ?
ಏಳು
ಐದು ತೊಂಬತ್ತೈದು
ಐದು
ಇದೆ,
ಇದೆಯಾ? ಇದೆಯಾ ಹದಿನೇಳು ಐದು ತೊಂಬತ್ತೈದರಲ್ಲಿ?
ಅದೇ ಬರ್ದಿದ್ದೀನಿ.
ಹಾ, ಏನಿದೆ ಅದ್ರಲ್ಲಿ ಓದಿ.
ಅದರಲ್ಲಿ ಏನಿದೆ ಅಂದ್ರೆ ನಮ್ಮ ಕಾರ್ಯಾಲಯ ಜ್ಞಾಪಕ ಸಂಖ್ಯೆ ಇಲ್ಲಿದೆ, ಅರ್ಥ ಆಯ್ತಾ?
ಹ್ಮ್
ಅದರಿಗೆ ಮನವಿ ಕೊಟ್ಟಿದ್ದಾರೆ.
ಹ್ಮ್
ಆ ಮನವಿ ಆಧರಿಸಿ ಅದನ್ನು ಮಾಡಿರೋದು ಯಾವತ್ತು ಸಾವಿರದ ಒಂಬೈನೂರ ತೊಂಬತ್ತೈದು ಹದಿನೇಳು ಐದು ಸಾವಿರದ ತೊಂಬತ್ತೈದರಲ್ಲಿ.
ಹ್ಮ್ ಹಾ
ಅದಾದ್ಮೇಲೆ ಜಿಲ್ಲಾಧಿಕಾರಿಗಳದ್ದು ಇದೆ ಅದರಲ್ಲೇ ಕಾಪಿ.
ಸರ್ ಸರ್ ಒಂದ್ ನಿಮಿಷ ಅಲ್ಲಿಗೆ ಬನ್ನಿ, ನೀವು ಹಿಂದಕ್ಕೆ ಹೋಗ್ಬೇಡಿ. ಇಪ್ಪತ್ತೊಂಬತ್ತು ಮೂರು ತೊಂಬತ್ತೈದರಂದು ನೀಡಿದ್ದ ಜ್ಞಾಪನಾ ಪತ್ರವನ್ನು ರದ್ದುಪಡಿಸಿ ಸಹ ಕ್ರಮ ಕೈಗೊಂಡು ಮುದಿಗೆರೆ ಗ್ರಾಮದಲ್ಲೇ ಕಾರ್ಯ ಕಾರ್ಯನಿರ್ವಹಿಸತಕ್ಕದ್ದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಮ್ ಹ್ಮ್
ಇವರು ಜಿಲ್ಲಾಧಿಕಾರಿನ ಅಲ್ವಾ?
ಜಿಲ್ಲಾಧಿಕಾರಿ
ಹ್ಮ್
ಮತ್ ಜಿಲ್ಲಾಧಿಕಾರಿ ಆದೇಶವನ್ನ
ಅದು ಏನಂದ್ರೆ ಅವ್ರು ಕೊಟ್ಟಿರೋದು ಮುದಿಗೆರೆ ಮಜ್ರಾ ಗಡ್ಡೂರು ಏನು ಪಂಚಾಯತಿ ಸ್ಥಾಪನೆ ನಾವು ಮಾಡಿದ್ರೆ ಮೊದಲಲ್ಲಿ ಆ ಹಳ್ಳಿ ಅದ್ರಲ್ಲಿ ಇಲ್ಲ ಲಿಸ್ಟ್ ಅಲ್ಲಿ ಅಂತ ಇದಕ್ಕೆ ಮಾಡಿದಕ್ಕೆ ಹೈಕೋರ್ಟ್ಗೆ ಹೋಗಿದ್ದಾರೆ. ಮತ್ತೆ ಹೈಕೋರ್ಟ್ ಅಲ್ಲಿ ಇಲ್ಲ, ಅದು ಮುದಿಗೆರೆ ಮಜ್ರಾ ಗಡ್ಡ ಅನ್ನೋದು ಆ ಮುದಿಗೆರೆ ಒಂದು ಅವಿಭಾಜ್ಯ ಅಂಗ ಅಂತ ಒಂದು ಹಳ್ಳಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ
ಹ್ಮ್
ಇರ್ sir Mudigere sir Mudigere N Gaddur ಅಂತಿದೆ.
high court order
ಎನ್ ಅಂದ್ರೆ ಏನು? ಮುದಿಗೆರೆಗೂ ನಂಗಳಿಗೆ ಏನ್ ಸಂಬಂಧ
ಇರೋದು ಸರ್, ಆದೇಶ ಇರೋದು ನಾನು ಹೇಳ್ತೇನೆ.
ಸರ್? ಆದೇಶವನ್ನೇ ನಾನು ಕೇಳ್ತಾ ಇದ್ದೀನಿ. ಇವ್ರು ಜಿಲ್ಲಾಧಿಕಾರಿಗಳ ಅಲ್ವಾ?
ಜಿಲ್ಲಾಧಿಕಾರಿಗಳು ಸರ್.
ಮತ್ತೆ ಇವ್ರು ಸ್ಪಷ್ಟವಾಗಿ ಹೇಳಿದಾರಲ್ಲ.
ಇವಾಗ ಲೆವೆಂತ್ ನೀವ್ ಹೇಳ್ತಾ ಇರೋದು ಯಾವುದು? ತೊಂಬತ್ತ ಐದು,
ಐದು ತೊಂಬತ್ತೈದು
ಐದು.
ಹನ್ನೊಂದು ಸೆಪ್ಟೆಂಬರ್ ತೊಂಬತ್ತೇಳಕ್ಕೆ ಈ ಆದೇಶ ಬರುತ್ತೆ.
ಹಾ
ಅದಾದ್ಮೇಲೆ ಸದಸ್ಯರುಗಳು ಹೋಗಿ ರಿಟ್ ಪಿಟಿಷನ್ ಹಾಕ್ತಾರೆ ಹೈಕೋರ್ಟ್ ಆಗ.
ಹ್ಮ್
ಹೈಕೋರ್ಟ್ ಆಗ ಆದ್ಮೇಲೆ ಅವ್ರ ಪರವಾಗಿ ಆಗಿದೆ.
ಸರ್, ಅದು ಯಾವಾಗ ಆಗಿತ್ತು ಗೊತ್ತಾ?
ಓದಿ ಅದು
ಎಲ್ಲಿ ಗಡ್ಡೂರು ಮಜ್ರಾ ಆಗಿದೆ
ಪಂಚಾಯತಿಗೆ ಡಿ ಸಿ ಅವರು ಏನು ಬರೀತಾರೆ, ಅವತ್ತು ಸೆಕ್ರೆಟರಿ ಬರ್ತಾನೆ,
ಅಲ್ಲ, ಈ ಕೋರ್ಟ್ ಆದೇಶ.
ಸರ್ ಸರ್ ಒಂದ್ ನಿಮಿಷ ನೀವು ಸರ್ ಸರ್ ಇಲ್ಲ ಒಂದ್ ನಿಮಿಷ ಇಲ್ಲ ಸರ್, ಈಗ ಕೋರ್ಟ್ ಅಲ್ಲಿ ಆದೇಶ ಆಗಿದ್ಮೇಲೆ ನೀವು ನಾಗೇಶ್ ಸಾಹೇಬ್ರು ಮುದಿಗೆರೆನಲ್ಲಿ ಹೋಗಿ ಹೆಂಗೆ ಗುದ್ಲಿ ಪೂಜೆ ಮಾಡ್ತೀರಾ?
ಪಂಚಾಯತಿ ಚೇಂಜ್ ಮಾಡ್ಬೇಕು ಅಂತ. ಅವ್ರಿಗೆ ಸಾಹೇಬ್ರೆ ಅಂತ ರಜಾ ಹಾಕ್ತಿ ಕಾರ್ಯದರ್ಶಿಗೆ.
ನಾನು ನನಗೆ ಇನ್ಫಾರ್ಮು ಮಾಡಿಲ್ಲ ಸಾಹೇಬರು. ಬೇರೆ ಎದುರಿಗೆ ಹೋದಾಗ ಅದನ್ನು ಅವ್ರು
ಹೆಂಗೆ ಗುದ್ಲಿ ಪೂಜೆ ಮಾಡ್ತಾರೆ?
ಅಲ್ಲ ಅಲ್ಲ ಈ ಈ ಪಾಯಿಂಟ್ ಈ ಕರೆಕ್ಟ್ ಇದೆ ಸರ್.
ನಾವು ಹೋಗಿಲ್ಲ, ಯಾವುದೇ ಅಫಿಷಿಯಲ್ ಕಾರ್ಯಕ್ರಮ ಮಾಡಿಲ್ಲ ಅಲ್ಲಿ, ನಾವು ಅಲ್ಲಿಗೆ ಹೋಗೇ ಇಲ್ಲ.
ಈಗ ಅಲ್ಲ, ನೀವು ಹೋಗಿಲ್ಲ, ನೀವು ಹೋಗಿಲ್ಲ, ಮತ್ತೆ ಗೌರ್ಮೆಂಟ್ ಅಲ್ಲಿ ಕಟ್ತಾ ಇದೆಯಲ್ವಾ ಮುದಿಗೆರೆ ಪಂಚಾಯತಿ ಅಂತ ಹೇಳಿ, ಅದನ್ನ ಗುದ್ಲಿ ಪೂಜೆ ಮಾಡಿರುವಂತದ್ದು, ಅದನ್ನೆಲ್ಲ ಗೌರ್ಮೆಂಟ್ ಇಂದ ಯಾಕೆ ಸ್ಯಾಂಕ್ಷನ್ ಮಾಡ್ಬೇಕಾಯ್ತು?
ಬೇಕಾದ್ರೆ ಕೇಳ್ಕೊಳ್ಳಿ ಸರ್.
ಈಗ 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 ಒಂದ್ ಹಾ
ಆದೇಶ ನೋಡಿ, ಈಗ ಅಣ್ಣವ್ರು ಹೇಳ್ತಾ ಇರೋದು ಇದೆ.
ಈಗ ಆಯ್ತು, ನಮ್ ಈ ಊರವನು ನಮ್ ನೀರು ಈ ಊರವರು ಸೆಕ್ರೆಟರಿಗೆ ಹಾಕ್ತಾರೆ ಪತ್ರ, ಗ್ರಾಮ ಪಂಚಾಯತಿಯನ್ನ ಮುದಿಗೆರೆನಲ್ಲೇ ಸ್ಥಾಪನೆ ಮಾಡಿ ಈ ಕೂಡಲೇ ಯಾವುದೇ ಪತ್ರ ಆಸ್ಪದ ನೀಡದೆ ಮುದಿಗೆರೆ ಪಂಚಾಯತಿನಲ್ಲೇ ಮುದಿಗೆರೆನಲ್ಲೇ ಗ್ರಾಮ ಪಂಚಾಯತಿಯನ್ನು ನಡ್ಸ್ಕೊಂಡು ಹೋಗೋದು ಅಂತೇಳಿ.
ಈಗ ಒಂದು ಒಂದು ಒಂದ್ ಕೆಲಸ ಮಾಡಿ ಸರ್.
ಅವರು ಇವು ಅಲ್ವಾ?
ಹ್ಮ್
ಇವನೇ ನೈನ್ಟೀನ್ ನೈನ್ಟಿ ಫೈವ್ ಅಲ್ಲಿ ನೀವು ಹೇಳ್ತಾ ಇದ್ದೀರಿ, ಆಗ ಆದೇಶ ಆಗಿರೋದು ಸತ್ಯ, ಅದೇ ನಿಮ್ಗೆಲ್ಲ ಗೊತ್ತೇ.
ಹೌದು, ನಿಜಾನೇ. ಹಾ
ಅದನ್ನೇ ಹೇಳ್ತಾ ಅದನ್ನು ಬರ್ದಿದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೊಂಬತ್ ಮೂರರಲ್ಲಿ ಗೆಜೆಟ್ ಬರುತ್ತೆ, ತೊಂಬತ್ತೈದರಲ್ಲಿ ಡಿ ಸಿ ಅವರು
ಹಾ
ಎಸ್ ಹೌದು.
ಆದೇಶ ಮಾಡ್ತಾರೆ, ಅದ ರದ್ದು ಮಾಡಿಬಿಟ್ಟು ಮಾಡಿ ಅಂತ.
ಹೌದು ಹೌದು.
ಹ್ಮ್ ಹ್ಮ್
ಅದಾದ ನಂತರ ಕೋರ್ಟ್ಗೆ ಹೋಗ್ತಾರೆ. ಏನೋ ಮಜ್ರಾ ಆ ಮುದಿಗೆರೆ ಮಜ್ರಾ ಗಡ್ಡೂರು ಅನ್ನೋ ಅನ್ನೋ ಗ್ರಾಮ ಆ ಪಂಚಾಯತಿ ಲಿಸ್ಟ್ ಅಲ್ಲಿ ಇಲ್ಲ ಅಂತ ಹೋಗ್ತಾರೆ.
ತೊಂಬತ್ತೇಳರಲ್ಲಿ ಹ್ಮ್ ಮುದಿಗಿರಿ ಅನ್ನೋದೇ ಲಿಸ್ಟ್ ಅಲ್ಲಿ ಇಲ್ಲ ಅಂತ.
ಇಲ್ಲಿ ನೋಡಿ, ಹಳ್ಳಿಗೆ ಬರ್ತದಲ್ಲ, ಆಗ ಅವರು ಇಲ್ಲ ಅದೊಂದು ಗ್ರಾಮನೇ ಅದು ಇದ್ರದ್ದು ಅಂತೇಳಿ ಹೈಕೋರ್ಟ್ ಆದೇಶ ಎಲ್ಲ ಆಗಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಸತ್ಯನೇ. ಇವಾಗ ಎಲ್ಲ ಇಲ್ಲಿ ನಡೀತಾ ಇರೋದು ಎಲ್ಲ ದಾಖಲೆಯಲ್ಲಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಓಕೆ, ಈಗ ಕಾನೂನು ರೀತಿಯಲ್ಲಿ ನೀವು ಹೇಳುವಂತದ್ದು ಮಜ್ರಾ ಗಡ್ಡೂರಲ್ಲೇ ಇರ್ಬೇಕು ಅನ್ನೋದಾ?
ಹ್ಮ್ ಈಗ ಇದ್ರಿಗೆ ಏನಂದ್ರೆ ಅಟ್ಲೀಸ್ಟ್ ಒಂದು ಬಿಲ್ಡಿಂಗ್ ಕಟ್ತೀನಿ ಅಂತೇಳಿ ಒಂದು ರೆಸಲ್ಯೂಷನ್ ಮಾಡಿ ಟೆಂಪ್ರವರಿ ತಾತ್ಕಾಲಿಕವಾಗಿ ಹೆಂಗಿದ್ರು ಅಲ್ಲಿರೋದು ಈಗ ಪ್ರೆಸೆಂಟ್ ಇರೋದು ಆಲ್ರೆಡಿ ಪ್ರೈವೇಟ್.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಸರ್ಕಾರದ ಸಮುದಾಯ ಭವನ ಬಂದು ಸರ್ಕಾರ ಟೆಂಪ್ರವರಿ ಆಗಿದೆ, ತಾತ್ಕಾಲಿಕವಾಗಿ ಶಿಫ್ಟ್ ಮಾಡ್ಕೊಂಡು ಮತ್ತೆ ಇಬ್ರು ಸಹ ಕೂತ್ಕೊಂಡು ಎಲ್ಲಾ ಜನ ಕೂತ್ಕೊಂಡು ಸೆಂಟರ್ ಅಲ್ಲಿ ಯಾವ್ದಾದ್ರು ಒಂದು ಜಾಗ ನುಗ್ಗಿ ತುಂಬಾ ದೊಡ್ಡದಾಗಿ ಕಟ್ಟಬೇಕನ್ನೋದು ನನ್ನ ಉದ್ದೇಶ.
ಹ್ಮ್ ಹ್ಮ್ ಇಲ್ಲ ಸರ್, ಅದು
ಯಾಕಂದ್ರೆ
ನಿಮ್ಮ ನಿಮ್ಮ ಉದ್ದೇಶ ಒಳ್ಳೇದೇ.
ಸರ್ ಈಗ ಅದನ್ನ
ತಾತ್ಕಾಲಿಕವಾಗಿ ಬೇಕಾದ್ರೆ ಮುದಿಗೆರೆಗೆ ಶಿಫ್ಟ್ ಮಾಡಿ ನಿಮ್ಮ ಸರ್ಕಾರಿ ಜಾಗಕ್ಕೆ, ಮತ್ತೆ ನೀವು ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಕೊಂಡ್ಬೇಕಾದ್ರೆ ಇದು ಮಾಡಿ, ನಾವು ಬೇಕಾದ್ರೆ ಕೈ ಬಿಡ್ತೇವೆ.
ಸರಿ ಸರಿ ಸರ್, ಈಗ ಮುದಿಗೆರೆಗೆ
ಈ ನಿಟ್ಟಿನಲ್ಲಿ ನಾನು ಸಹ ನಾನ್ ಬಂದ ತಕ್ಷಣ ಇದು ಹೇಳಿದ್ನಲ್ಲ, ನಾನ್ ಕೂಡ ಸದಸ್ಯರುಗಳನ್ನು ಅದೇ ಮನವಿ ಮಾಡಿದ್ದೀನಿ, ಈ ಚಿಕ್ಕ ಬಿಲ್ಡಿಂಗ್ ಅಲ್ಲಿ ಇರ್ಬೇಡ್ರಿ.
ಇಲ್ಲ ಇಲ್ಲ ಅವ್ರು ಹೇಳ್ತಿರೋ ನಮ್ಮ ನಮ್ಮ ಪರವಾಗಿ ಹೇಳ್ತಿದ್ದಾರೆ.
ಇವತ್ತು ಪಂಚಾಯತ್ ರಾಜ್ ಅಂದ್ರೆ ಅದು ಬೆಳೆದ್ ನಿಂತಿದೆ, ಆರ್ಥಿಕ ಬೆಳೆದ್ ನಿಂತಿದೆ. ಇವತ್ತು ಒಂದು ಸ್ಥಳೀಯ ಸರ್ಕಾರ ಅಂತ ಒಂದು ಹೆಸರಿದೆ, ಸ್ಥಳೀಯ ಸರ್ಕಾರದ ಕಟ್ಟಡ ಹಿಂಗಿದ್ರೆ ಚೆನ್ನಾಗಿರಲ್ಲ, ದೊಡ್ಡದಾಗಿ ಮಾಡ್ಬೇಕು ಅಂತ ಸದಸ್ಯರುಗಳನ್ನ ಮನವಿ
ಸರಿ ಸರ್, ಈಗ
ಸರ್ಕಾರಿ ಜಾಗ ಇದ್ಕೊಂಡು ಬಾಡಿಗೆ ಇದ್ರಲ್ಲಿ ನಡೆಸುವಂತ ಅವಶ್ಯಕತೆ ಏನಿದೆ?
ಅಣ್ಣ, ಒಂದ್ ನಿಮಿಷ ಈಗ ಯುವ ಸಾಹೇಬ್ರೆ, ಯುವ ಯುವ ಸಾಹೇಬ್ರೆ ಯುವ ಸಾಹೇಬ್ರೆ, ನಾನು ಹೇಳುದು ಹೈಕೋರ್ಟ್ ಅಲ್ಲಿ ಆದೇಶ ಆಗಿರೋದು ಕೂಡ ಕಟ್ಟೂರು ಇದು ಆ ಗ್ರಾಮ ಪಂಚಾಯತಿ ಸಂಬಂಧ ಊರು ಅಂತ ಅಷ್ಟೇ.
ಅದಾಗಿರೋದು ಮೊನ್ನೆ ಅಣ್ಣ, ರೀಸೆಂಟ್ ಆಗಿ ಆಗಿರೋದು. ಇದಾಗಿರೋ ಮೂವತ್ತೊಂದು ವರ್ಷ, ಮೂವತ್ತ್ ಮೂರು ವರ್ಷ ಆಗಿದೆ ಇವತ್ತು.
ಅಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಇಕ್ಕಲ್ಲ ಅಂದ್ರಲ್ಲಿ ಆರ್ಡರ್ ಇಲ್ಲ.
ಯಾಕೆ ಯಾಕೆ ಸರ್ ಇದು ಯಾಕೆ ಹೋದ್ರಂತೆ ಮಾನ್ಯ ಇದು ಹೇಳ್ತೀನಿ, ಅದ್ರಲ್ಲಿ ಡಿ ಸಿ ಸಾಹೇಬ್ರು ಕ್ಲಿಯರ್ ಆಗಿ ಬರ್ತಿದ್ದಾರೆ.
ಅಲ್ಲ, ನಾನು ಹೇಳೋದು ಕೇಳಿ ಸರ್.
ಏನು ಇದು ಸ್ಟಾರ್ಟ್ ಆಗಿರೋದು ಮುದಿಗೆರೆಯಲ್ಲಿ ಮಾಡಿ ಅಂತ ಬರೆದಿದ್ದಾರೆ.
ಹೌದು.
ಅದಕ್ಕೆ ಮುದಿಗೆರೆ ಮಯೂರ ಗಡ್ಡೂರು ಈ ಲಿಸ್ಟ್ ಅಲ್ಲಿ ಇಲ್ಲ ಅಂತ ಅವ್ರು ಹೇಳಿದ್ದಿದ್ದು. ರೆಸಲ್ಯೂಷನ್ ಮಾಡ್ಕೊಂಡು ಸದಸ್ಯರು ಕೋರ್ಟ್ಗೆ ಹೋದಾಗ ಅದು ಸಹ ಇದರ ಗ್ರಾಮ ಬರ್ತದ ಅಂತ ಹೇಳಿ ಇನ್ಕ್ಲೂಡ್ ಮಾಡಿ.
ಹೌದು, ಗಡ್ಡೂರು ಗ್ರಾಮದಲ್ಲಿ ಬರುತ್ತೆ ಅಂತಿದೆ ಅನ್ನ ಮುದಿಗೆರೆನ್ ಬಿಟ್ಟು ಗಡ್ಡೂರಲ್ಲೇ ಮಾಡಿ ಅಂತ ಆದೇಶ
ಹೈಕೋರ್ಟ್ ಹೋದ ಅದು ಓದಿ ಅಣ್ಣ, ಆರ್ಡರ್ ನೋಡಿ ಇಲ್ಲಿ ಹಾಕಿದ್ದಾರೆ.
ಮಾಡಿ ಅಂತ ಮಾಡಿಲ್ಲ ಅಲ್ಲಿ.
ಮಾಡಿಲ್ಲ.
ಅದು ಅಂಡರ್ಸ್ಟುಡ್ ಅಣ್ಣ. ಇದ್ರದ್ದು ಅಲ್ಲಿ ಆದೇಶ ಇದೆಯಲ್ಲ ಮೇಲೆ, ಆ ಹಿಂದೆ ಇರೋ ಆದೇಶ ಗೆಜೆಟ್ ಕಾಪಿ ಇದೆಯಲ್ಲ, ಅಲ್ಲದೆ ಹೊರಡ್ಸು, ಅದೇ ಇದಾಗುತ್ತೆ.
ಹೆಂಗೆ? ಹೌದು, ಅದೇ ನಾನು ಹೇಳ್ತಾ ಇರೋದು ಸರ್.
ಹಾ
ಅದು ಸಂಬಂಧಿಸಿದ ಊರು, ಅದು ಊರು ಊರೇ ಅದು ಸಂಬಂಧಿಸಿದ್ದೆ.
ಹಾ
ಅಲ್ಲಿ ಗ್ರಾಮ ಪಂಚಾಯತ್ ಮಾಡಿ ಇನ್ನೂ ಕೂಡ ನಾನು ಸೇರಿ ಪಾಸ್ ಆಗಿಲ್ಲ.
ಈಗ ಈಗ ನೂರಕ್ ನೂರರಷ್ಟು ದಲಿತರಿರುವಂತ ಊರಿಗೆ ಪಂಚಾಯತಿ ಬೇಡ ಅನ್ನೋದು ಉದ್ದೇಶ ಎಲ್ಲ ಅಧಿಕಾರಿಗಳದ್ದು ಎಲ್ರದು.
ಹಾ
ಆದ್ರಿಂದ ಇದ್ರಲ್ಲಿ ಯಾರೋ ನಿಮ್ಗೆ ಸಹಾಯ ಮಾಡೋ ರೀತಿನಲ್ಲಿ ಇಲ್ಲ, ಹೋರಾಟದ ಮೂಲಕನೇ ಪಡ್ಕೊಳ್ಳೋಣ.
ನೋಡಿ, ಇಲ್ಲ, result I pass the following order, writ petition is allowed. ಅರ್ಥ ಆಯ್ತಾ? ಅಲೌ ಮಾಡಿದ್ದಾರೆ. The directions issued by the block development officer, P D O ಅವಾಗ ಡೈರೆಕ್ಷನ್ ಏನ್ ಕೊಟ್ರು ಅದನ್ನ ಕ್ವಾಶ್ಡ್, ಕ್ಯಾನ್ಸಲ್ ಮಾಡಿ ಆ ಆರ್ಡರ್ನ ರದ್ದು ಮಾಡಿದ್ದಾರೆ.
ಅದಕ್ಕೇನಂತ
P D O B D O ಅವಾಗ ಇದ್ರಲ್ಲ, ಇವು ಅವ್ರು ಹಾಕಿದ್ರಲ್ಲ ಮೂಮೆಂಟ್ ಆರ್ಡರ್, ಅದನ್ನ ಕ್ವಾಶ್ ಮಾಡಿದ್ರು.
ಮಾಡ್ಲಿ.
ಆರ್ಡರ್ ಯಾರು
ಅಲ್ಲ ಅಲ್ಲ, ನೀವು ಇಷ್ಟೊತ್ತು ಅಲ್ಲ ಸರ್, ಅಲ್ಲ ಸರ್,
ಸ್ವಾಮಿ, ಹೈಕೋರ್ಟ್ಗೆ ಹೋಗೋ ಶಕ್ತಿ ನಮ್ಗಿಲ್ಲ, ನಾವೆಲ್ಲ ದಲಿತರು.
ವೈಲೇಷನ್ ಹೇಳ್ತಾರಲ್ಲ,
ಅಲ್ಲ ಸರ್, ನೀವು ಅಲ್ಲ ಸರ್, ಇಷ್ಟೊತ್ತಿಗೂ ನೀವು ಸದಸ್ಯರು ಸದಸ್ಯರು ಅಲ್ಲ ಅಲ್ಲ
ನಿಮ್ಮೂರ್ಗೂ ಬರಕ್ಕೆ ಇಷ್ಟು ವರ್ಷ ಮೂವತ್ತೈದು ವರ್ಷ ಹಿಡಿಸ್ತು, ಹೈಕೋರ್ಟ್ಗೆ ಹೋಗುವಷ್ಟು ಶಕ್ತಿ ನಮ್ಗೆ ಎಲ್ಲಿದೆ?
ಹೈಕೋರ್ಟ್ ಆರ್ಡರ್ನ ವೈಲೇಷನ್ ಮಾಡಕ್ ಆಗಲ್ಲಪ್ಪ ಅಂತ
ನೀವು ಹೈಕೋರ್ಟ್ ಆರ್ಡರ್ ಇಟ್ಕೊಳ್ಳಿ,
ಅಲ್ಲ ಸರ್, ಇಷ್ಟೊತ್ತಿಗೂ
ಹೇಳ್ತಾರೆ
ಹೈಕೋರ್ಟ್ ವರ್ಗೂ ಹೋಗೋ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು ತಾನೇ ನೀವು
ಸದಸ್ಯರು ಸದಸ್ಯರು ಅಂದ್ರೆ
ಕೇಳೋಣ.
ವೈಲೇಟ್ ಮಾಡ್ತಾ ಇರೋದು.
ಹೈಕೋರ್ಟ್ ಆರ್ಡರ್ ನಮಗೂ ಗೊತ್ತಿಲ್ಲ ಸರ್. ಹೈಕೋರ್ಟ್ ಆರ್ಡರ್ ಊರು ಸಂಬಂಧ ಮಾಡಿದ್ರೆ ಅಷ್ಟೇ. ಅವ್ರು ಇಲ್ಲ ಅಂತ ಹೇಳಿದ್ರಂದ್ರೆ ಇಲ್ಲ, ಅದು ಊರೇ ಅಲ್ಲಲ್ಲ, ಅದು ಗಡ್ಡೂರು ಸಂಬಂಧಿಸಿದ ಊರೇ ಅಲ್ಲ ಅಂತ ಏನು.
ಸರ್. ಈಗ ಇವರು ಕೊಡಿ ಒಂದ್ ಒಂದ್ ನಿಮಿಷ ಕೊಡಿ ಸರ್, ಇಲ್ಲಿ ಲೆಟರ್ ಕೊಡಿ.
ಲೆಟರ್
ಈಗ ಡಿ ಸಿ ಅವರದು ಸೇಮ್ ಕಾಪಿನೇ ನೀವೇನ್ ಕೊಟ್ರೆ ಅದನ್ನೇ ನಾನು ಹಾಕಿ ಸೇಮ್
ನಿಮ್ಮ ಹತ್ರ ಇದೆ ಅದು
ಅದೇ ಕಾಪಿನೇ ಹಾಕಿರೋದು.
ಸರ್. ಟೋಟಲ್ ಆಗಿ ನೀವೇನ್ ಹೇಳ್ತಿದ್ದೀರಾ ಸರ್? ಟೋಟಲ್ ಆಗಿ ನೀವೇನ್ ಹೇಳ್ತೀರಾ? ಇದು ಗಡ್ಡೂರಲ್ಲೇ ಇರುತ್ತೆ ಅಂತೀರಾ?
ಈಗ ಈ ದಾಖಲೆಗಳನ್ನ ನಾವು ನೋಡೋದಾದ್ರೆ ಮುದಿಗೆರೆ ಮಜರಾ ಗಡ್ಡೂರು ಏನಿದೆ ಅದಕ್ಕೆ ಅನುಷ್ಠಾನ ಅಂತ ಇದೆ.
ಹ್ಮ್ ಓಕೆ. ಹ್ಮ್ ಗಡ್ಡೂರು ಇಲ್ಲಿಗೆ ಚಾನ್ಸೇ ಇಲ್ಲ, ಮುದಿಗೆರೆಗೆ ಶಿಫ್ಟ್ ಮಾಡೋದಕ್ಕೆ ಅವಕಾಶನೇ ಇಲ್ಲ. ಅಲ್ಲ, ಒಂದ್ ನಿಮಿಷ.
ಅಂದ್ರೆ ಈಗ ಚಾನ್ಸ್ ಅಂದ್ರೆ ಈಗ
ಹಾ ಹ್ಮ್
ಅಧಿಕಾರಿಗಳಿಗೆ ಸ್ವಾಮಿ ಒಂದ್ ಮಾತಂದ್ರು,
ಈಗ ಆದೇಶ ಆಗಿದೆಯಲ್ಲ
ಹ್ಮ್
ಅಸ್ಪೃಶ್ಯರು ಅಸ್ಪೃಶ್ಯರಾಗೇ ಇರ್ಬೇಕು,
ಅದನ್ನ
ಹೌದು. ಹಾ
ಉಳಿಬೇಕು ಅಂತ.
ಈ ಆದೇಶ ಏನಾಗಿದೆ,
ಇವ್ರು ಹೈಕೋರ್ಟ್ ವರ್ಗೂ ಹೋಗೋ ಶಕ್ತಿ ಇವ್ರಿಗಿಲ್ಲಲ್ಲ.
ಹಾ, ಅಲ್ಲ, ಅಸ್ಪೃಶ್ಯ
ಈ ಆದೇಶವನ್ನ
ಹ್ಮ್
ಅಸ್ಪೃಶ್ಯ ಆಗಿ ಉಳಿಬೇಕು ಅನ್ನೋದು ಅದೇ ಆಸ್ಪತ್ರೆ.
ಮಾರ್ಪಾಡು ಮಾಡಿದಾಗ ಮಾತ್ರ ಆಗುತ್ತೆ ಹೇಳ್ತಾರೆ.
ಸರ್, ಈಗ ಮುದ್ಗೆರೆಯಲ್ಲಿ ಗುದ್ಲಿ ಪೂಜೆ ಮಾಡಿ ಆ ಕಟ್ಟಡ ಕಟ್ಟಿರೋದು ಯಾರು?
ಅಲ್ಲ ಸರ್, ಇವಾಗ ಸದ್ಯಕ್ಕೆ ಬಾಲಣ್ಣ ಹೇಳ್ದಂಗೆ ನೀವು ಕಟ್ಟೆ ಕಟ್ಮೇಲೆ ಅಲ್ಲೇ ಹೋಗೋಣ, ಇವಾಗ ಅಲ್ಲಿರೋಕ್ಕೂ ಜಾಗ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದುವರೆಗೂ ಆದ್ರೂ ನಾವು ಮ- ಮುದಿಗೆರೆಗೆ ಬರ್ಬೋದಲ್ವಾ?
ಸರ್, ನಾನು ಈ ಪಾಯಿಂಟ್ ಅನ್ನ
ಹಾ.
ಹ್ಮ್
ನಮ್ಮ ಅಲ್ಲಿ ಸ್ಥಳೀಯ ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ. ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯಿತಿ ಅವರ ಎಲ್ಲರಿಗೂ ಇವತ್ತು ಸಹ ನಾನು ಮಾತಾಡಿದ್ದೀನಿ.
ಸಾಹೇಬ್ರೆ ಸಾಹೇಬ್ರೆ ಒಂದು ನಿಮಿಷ ಈ ಕಡೆ ಬನ್ನಿ. ನಾವೇನು ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ರದ್ದು ಮಾಡಿದ್ರಿ ಅಂತೀರಿ. ನಿಮ್ಮ ಗ್ರಾಮ ಪಂಚಾಯತಿ ಕಂಪ್ಯೂಟರ್ ಅಲ್ಲಿ ಈ ಕೊಳ್ಳಿ, ಯಾವುದೇ ದಾಖಲಾತಿ ಕೊಳ್ಳಿ, ಸರ್ಕಾರ ಕೇಂದ್ರ ಸರ್ಕಾರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು, ಸರ್ಕಾರದ ಆದೇಶ ಪ್ರಕಾರವಾಗಿ ಮುದಿಗೆರೆ ಗ್ರಾಮ ಅಂತ ಪ್ರಿಂಟ್ ಬರುತ್ತೆ ಹೊರತು ಮುದಿಗೆರೆ ಮಜರ ಗಡ್ಡಲು ಬರೋದಿಲ್ಲ.
ಮತ್ತೆ ಅದ್ಯಾಕೆ ಚೇಂಜ್ ಆಗಿಲ್ಲ?
ಅದನ್ನು ಚೇಂಜ್ ಮಾಡಿ, ನೀವು ಚೇಂಜ್ ಮಾಡಿ ಅದನ್ನ.
ಅದನ್ನ ಮಾಡಿಸ್ತೀವಿ ಬೇಕಾದ್ರೆ.
ಅದು ಮಾಡಿ ಚೇಂಜ್ ಮಾಡಿ.
ಅಲ್ಲಲ್ಲ, ಇವಾಗ ಮಾಡೋದಲ್ಲ ಸರ್, ಸದೇ ಸರ್.
ಇವತ್ತಿಂದ
ಮಾಡಿಸ್ಬೋದು.
ಅಲ್ಲ, ಇ- ಇದನ್ನ ಇದನ್ನ ಚೇಂಜ್ ಮಾಡ್ಬೋದಾಯ್ತಲ್ಲ.
ತಿಳ್ಕೊಳ್ಳಿ. ನೀವು ಇವಾಗ ಅದನ್ನ ಬದಲಾವಣೆ ಮಾಡ್ಬೋದಂತ ಇದ್ರೆ ಇದನ್ನ ಯಾಕೆ ಸರ್ ಬದಲಾವಣೆ ಮಾಡ್ಬೋದು?
ಈಗ ಒಬ್ಬೊಬ್ರೆ ಒಬ್ಬೊಬ್ರೆ ಮಾತಾಡಿ.
ಅಲ್ಲ, ಇವಾಗ ಏಕೈಕಿ ನೀವೇ ಒಪ್ಕೊಂತ ಇದೀರ, ಅದನ್ನ ಬದಲಾವಣೆ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನ
ಇರಿ ಇರಿ.
ಇದನ್ನ ಯಾಕೆ ಬದಲಾವಣೆ ಮಾಡಕ್ಕಾಗಲ್ಲ?
ಬದಲಾವಣೆ ಯಾಕೆ ಮಾಡಲ್ಲ? ಅದ ಅದು ಮಾಡ್ಬೋದಾದ ಇದು
ಆದೇಶ
ಈಗ ಮುದ್ಗೇರಿಯಲ್ಲಿ ಇರೋದ
ಮಾಡಕ್ಕಾಗೋದಿಲ್ವಾ?
ಆದೇಶ ಮಾಡ್ತಾರೆ.
ಕಟ್ಟಡನೆಲ್ಲ ಡೆಮೊಲೇಷನ್ ಮಾಡ್ಬಿಡ್ಲಿ.
ಅಲ್ಲ ಸ್ವಾಮಿ, ಇವಾಗ ಅವ್ರೇ ಹೇಳ್ತಾ ಇದಾರೆ ಅದನ್ನ ಬೇಕಾದ್ರೆ ಬದಲಾವಣೆ ಮಾಡ್ಕೊಡೋಣ ಅಂತ ಹೇಳ್ತಾ ಇದಾರೆ ಹೊರ್ಗುನು.
ನಾವು ಮಾಡಕ್ಕಾಗಲ್ಲ, ಸರ್ಕಾರದಲ್ಲೇ ಮಾಡ್ಬೇಕು ಸರ್.
ಹಾ
ಏನೇ ಇದ್ರು ಆ ಮುದಿಗೇರಿ ಅಂತ ತೆಗಿಬೇಕಾದ್ರುನು ಪ್ರಸ್ತಾವನೆಗಳನ್ನೆಲ್ಲ ಹೋಗಿ ಅಲ್ಲಿ ನಮ್ಮ ಸರ್ಕಾರದ ಹಂತದಲ್ಲೇ ಅದಾಗ್ಬೇಕು.
ಆಯ್ತು, ಮಾತಾಡೋಣ.
ಇಲ್ಲಿ ನಾವು ತೆಗಿಯಕ್ ಬರಲ್ಲ.
ಸರ್, ಈಗ ಒಂದ್ ಕೆಲಸ ಮಾಡಿ, ಇಲ್ಲ ಸರ್, ಯಾರು ಮಾತಾಡೋದು?
ಇವಾಗ ಎಷ್ಟು ಜನ ಸದಸ್ಯರು
ಮಾತಾಡ್ ಪ್ರಯೋಜನ ಇಲ್ಲ, ಮಾತಾಡ್ ಪ್ರಯೋಜನ ಇಲ್ಲ.
ಕೂತ್ಕೊಳ್ಳಿ.
ಮೂವತ್ಮೂರು ವರ್ಷ ಇವಾಗ ಸಾಲ್ವ್ ಮಾಡ್ಬೇಕು ಅಂತ ನಾವ್ ಹೇಳ್ತಾ ಇರೋದು.
ಹ್ಮ್
ಅಲ್ಲ, ಈಗ ಸಾಲ್ವ್ ಮಾಡ್ಲಿಕ್ಕೆ ಅವಕಾಶ ಇದೆ.
ನಿಮ್ದು ಒಳ್ಳೆಯ ಶಿಫಾರಸು, ಮೂವತ್ ವರ್ಷದಿಂದ ಆಗ್ದಿರ ಇರೋ ಕೆಲಸ ನನ್ ಕೈಯಿಂದ ಆಗಿದೆ ಅಂತ ಹೇಳ್ಬಿಟ್ಟು.
ಮೂವತ್ಮೂರು ವರ್ಷ ಇಶ ಅವಾಗ ನಾ ಯಾಕೆ ಮಾಡ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಾ ಅಷ್ಟೇನೆ.
ನಾನು ಆ ತರ ಇಲ್ಲ, ಆ ತರ ಹೇಳ್ತಾ ಇಲ್ಲ.
ಹೌದು ಸರ್,
ನಾನು ಪ್ರಯತ್ನ ಮಾಡಿದ್ದೀನಿ. ಸ್ಥಳೀಯ ಸರ್ಕಾರದಿಂದನೂ ಅವ್ರು
ಪ್ರಯೋಜನ ಓಲೆ ಸರ್, ಒಂದೇ ಒಂದು ಒಂದೇ ಒಂದು ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ರೆಸಲ್ಯೂಷನ್ ಮಾಡಿ ಡೈರಿ ಬಿಲ್ಡಿಂಗ್ ಅಲ್ಲಿ ಇಟ್ಕೋಬಹುದು ಅನ್ನೋದ್ರ ಒಂದು ಕಾಪಿ ಕೊಡಿ ನೋಡ. ಹೆಂಗ್ ಇಟ್ರಿ ಅಲ್ಲಿ? ಪ್ರೈವೇಟ್ ಬಿಲ್ಡಿಂಗ್ ಅಲ್ಲಿ ನೀವ್ ಹೆಂಗ್ ಇಟ್ರಿ?
ಈಗ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಎಲ್ಲ ಇರೋ ಇರೋ ಇದ್ದಾರೆ ಅವರು ಅವತ್ತಲ್ಲಿ
ಆ ಕಾಪಿ ಕೊಡಿ ಸರ್. ಮಾಡ್ದಿರಾನೆ ಹೆಂಗಿಟ್ರು ಅಲ್ಲಿ?
ಅಲ್ಲ, ಮಾಡೋದಂದ್ರೆ
ರೆಸಲ್ಯೂಷನ್ ಮಾಡ್ದಿರ ಎಲ್ಲಿ ಹೆಂಗಿಟ್ರು ಅಲ್ಲಿ?
ಕಾರ್ಯಾಲಯ ಕೂತ್ಕೊಳ್ಳ
ಬಿಲ್ಡಿಂಗ್ ಅನ್ನ ಆ
ಇವಾಗ ಹಂಗೆ ನಡೀತಾ ಐತೆ.
ಅಲ್ಲ, ಕಾರ್ಯಾಲಯ
ಯಾರು
ಅಲ್ಲ ಅಲ್ಲ ಆ ಬುಕ್ ನೋಡಿ ಸರ್, ಅದು ಅದ್ರಲ್ಲಿ nineteen ninety three resolution book ಅನ್ನ ಹುಡುಕೋಣ,
ನಡೆಸೋದಕ್ಕೆ ಪರ್ಮಿಷನ್ ಇಲ್ಲ, ಅಲ್ಲಿ ಕೂತ್ಕೊಳ್ಳಕ್ಕೆ ಒಂದು ಅನುಮತಿ ಇಲ್ಲ.
ಹಾ, ತಗೊಳ್ಳಿ, ಕಾಪಿ ತಗೊಳ್ಳಿ
ಅದು ಬರ್ದೇ ಬರ್ದು ಪಾಯಿಂಟ್. ಆ ಬುಕ್ ಅನ್ನ ಬುಕ್ ಹಂಡ್ರೆಡ್ ಪರ್ಸೆಂಟ್
ಬರ್ದಿದೆ. ಸರ್ಕಾರ ಆದೇಶ ಅಲ್ಲಿ ಯಾವ ಆದೇಶ ಮಾಡಿಲ್ಲ ಇಟ್ಟಿದ್ದಾರೆ.
ನೋಡಿ, ತರ್ಸಿ. ಅದ್ ಹೆಂಗ ಅದ್ ಹೆಂಗ ಅಲ್ಲಿ ಇಟ್ರಿ ನೀವು?
ಸರ್, ಇಲ್ಲಿ
ಸೇರಿನಲ್ಲಿ ಇಡೋದಕ್ಕೆ ಯಾರು ಪರ್ಮಿಷನ್? ಯಾವಾಗ ಪಂಚಾಯತಿ ಸದಸ್ಯರು ಮಾಡಿದ್ರ?
ಸರ್ಕಾರಿ ಆದೇಶ ಉಲ್ಲಂಘನೆ ಮಾಡಕ್ಕೆ ಯಾರು ಸರ್ಕಾರ ಕೊಟ್ಟಿದ್ದು?
ಸರಿ ಸರ್, ಕಾನೂನ ಮೀರಿ ಇಲ್ಲಿ ಯಾರು ಏನು ಮಾತಾಡೋದಿಲ್ಲ.
ತಪ್ಪಿಸ್ಕೊಂಡು ಹೋಗೋ ರೀತಿನಲ್ಲಿ ಬೇಡ
ಮಾತಾಡಿ.
ಸರ್ಕಾರದ ಆದೇಶವನ್ನು ಉಲ್ಲಂಘನೆ ಮಾಡ್ಲಿಕ್ಕೆ ಯಾರು ಅಧಿಕಾರ ಕೊಟ್ಟಿದ್ರು?
ನಿಮ್ಗೆ ಗೊತ್ತಿರೋದು ರೆಡಿ.
ಸರ್ಕಾರ ಡೈರೆಕ್ಷನ್ ಕೊಟ್ಟಿದ್ಯಾ ಅವತ್ತು?
ಸರ್ಕಾರಿ ಆದೇಶನೇ ಇರೋದೇ ಮುದಿಗೆರೆ ಮಜರಗಡ್ಡೂರು.
ತೊಂಬತ್ತೈದರಲ್ಲಿ ಕೋರ್ಟ್ ಹೋಗಿರೋದು ಸರ್.
ನೋಡಪ್ಪ ಸತೀಶ್ ಅವರೇ,
ಹ್ಮ್
ಹಾ, ಮದುವೆ ಊರಲ್ಲಿ ಗ್ರಾಮ ಪಂಚಾಯತಿ ಆಫೀಸ್
ಓದಿ.
ಸರ್.
ಇರ್ತಾರ?
ಮಜಿರಾ
ಹಾ, ಇದು ಸುಮಾರು ಕಡೆ ಆತರ ಆಗಿದೆ.
ಗಡ್ಡೂರು,
ಉದಾಹರಣೆ ಕೋಲಾರ
ಮುದಿಗೆರೆ, ಮಜರಾ ಗಡ್ಡೂರು.
ಸರ್
ಹುಡುಗರು ಅಲ್ಲಿ ಇರ್ಬೇಕಾ? ಕೆಂಬೋಡ್ ಎಲ್ಲಿದೆ ಪಂಚಾಯತಿ?
ಸರ್ ಸರ್ ಇದನ್ನ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ತೊಂಬತ್ತು ಮೂರರಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಯ್ತು. ನಾವು ಕೇಂದ್ರ ಸ್ಥಾನ ಎಲ್ಲಿ ಅಂತ ನಾವು ಇದು ಮಾಡಿದ್ವಿ, ಎನ್ಕ್ವೈರಿ ಮಾಡಿದ್ವಿ ಡಿ ಸಿ ಹತ್ರ. ಡಿ ಸಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧ ಉಲ್ಲೇಖ ಪತ್ರದಲ್ಲಿ ನಿಮ್ಮ ವರದಿಯಂತೆ ಮುದಿಗೆರೆ ಗ್ರಾಮ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಕಟ್ಟಡವನ್ನು ಮುದಿಗೆರೆ ಗ್ರಾಮದಲ್ಲಿ ಅಥವಾ ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮದಲ್ಲಿ ನಿರ್ಮಿಸಬೇಕೆಂಬ ಬಗ್ಗೆ ಸ್ಪಷ್ಟ ನಿರ್ದೇಶನ
ಆ ಇದು ಕೊಡೋಣ, ಆ ಇವು ಅವ್ರದ್ದು ಲೆಟ್ರ ಅಲ್ಲ, ಈಗ ಓದ್ದಲ್ಲ.
ಅಣ್ಣ ಸರ್, ಅಣ್ಣ ಸರ್, ಎಸ್ ಸರ್, ಎಸ್ ಸರ್, ಬನ್ನಿ ಸರ್, ನಾನು ಆಂದಿದೆ ಸರ್, ಬರ್ತಾ ಇದ್ದೀನಿ.
ಸ್ಪಷ್ಟ ನಿರ್ದೇಶನ ನೀಡಲು ಈ ಕಚೇರಿಗೆ ಕೋರಿದ್ದು ಸರಿಯಷ್ಟೇ.
ಹೆಂಗಾದ್ರು ಸರಿ ಸರ್, ಟೋಲ್ ಹತ್ರ ಬಂದ್ಬಿಡ್ಲಾ?
ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಾದ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಬೆಂಗಳೂರವರ ಪತ್ರದ ಸಂಖ್ಯೆ ಗ್ರಾಮ ಗ್ರಾಮ ಮತ್ತು ನೂರ ಮೂವತ್ ಸಾವಿರದ ಮುನ್ನೂರ ಮೂವತ್ತೆಂಟರ ಜಿ ಪಿ ಎನ್ ತೊಂಬತ್ನಾಲ್ಕು ಏಳು ಹನ್ನೆರಡು ತೊಂಬತ್ನಾಲ್ಕು ಗ್ರಾಮ ಪಂಚಾಯತಿ ಕಾರ್ಯಕಲಾಪಗಳನ್ನು ಮುದಿಗೆರೆ ಆ, ಗ್ರಾಮ ಪಂಚಾಯತಿ ಮುದಿಗೆರೆ ಪಂಚಾಯತಿ ಕೇಂದ್ರ ಕಚೇರಿಯನ್ನು ನಡೆಸುವಂತೆ ತಿಳಿಸಿದ್ದು, ಜಿಲ್ಲಾಧಿಕಾರಿ ಮೇ ಕೋಲಾರ ಜಿಲ್ಲಾ ರವರ ಅಧಿಸೂಚನೆ ಈ number L N E C C R ತೊಂಬತ್ಮೂರು ತೊಂಬತ್ನಾಲ್ಕರಂದು ಹದಿನಾರು ಎಂಟು ತೊಂಬತ್ಮೂರರಂತೆ ಮುದಿಗೆರೆ ಇಪ್ಪತ್ತೊಂಬತ್ತನೇ ತಾರೀಕನ್ನ ನಾನು ಆ- ಆದೇಶ ಮಾಡಿದ್ದನ್ನ ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ.
ಆ, ನಾನು Yes yes sir,
ಅದನ್ನ ಕೇಂದ್ರ ಸ್ಥಾನವನ್ನ ರದ್ದು ಮಾಡಿ ಮುದಿಗೆರೆ ಗ್ರಾಮ ಮುದಿಗೆರೆ ಗ್ರಾ- ಆ, ಕೇ- ಕೇಂದ್ರ ಸ್ಥಾನವನ್ನು ಮಾಡ್ತಾ ಇದ್ದೀನಿ ಅಂತ ಮುದಿಗೆರೆ ಗ್ರಾಮದಲ್ಲೇ ನೀವೆಲ್ಲ ಕಾರ್ಯಕಲಾಪಗಳು ನಡೆಸಬೇಕು ಅಂತ ಒಂದು ಆದೇಶ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಹೇಳಿದ್ಮೇಲೆ ನೀವು ಅವರು ಪರ್ಮಿಷನ್ ಕೊಡ್ತಾರೆ ನೋಡಿ.
ಗೆಜೆಟ್ ಕ್ಯಾನ್ಸಲ್ ಆಯ್ತು.
ಶ್ರೀಯುತರಾದ ರಾಮಚಂದ್ರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಸಹ ಒಪ್ಪಿಗೆ ನೀಡಿರುತ್ತಾರೆ.
ಹ್ಮ್ ಅದೇ ಇದೆ, ಅದನ್ನು ಬರ್ದಿದ್ದೀನಿ ನಾನು, ಅದು ಇದೆ.
ಹಾ, ಆದ್ಮೇಲೆ
ಹಾ,
ಗೆಜೆಟ್ ನೋಟಿಫಿಕೇಶನ್ ನ ಕ್ಯಾನ್ಸಲ್ ಮಾಡಿದ್ದಾರೆ ಸ್ವಾಮಿ.
ಇಲ್ಲ, ಆದೇಶ
ಗೆಜೆಟ್ ನೋಟಿಫಿಕೇಶನ್ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಅದು ಇಲ್ಲೆಲ್ಲ ಬೆಂಗಳೂರಲ್ಲಿ ಪಂಚಾಯತ್ ರಾಜ್ ಮಿನಿಸ್ಟ್ರಿ, ಪಂಚಾಯತಿ ಗ್ರಾಮಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್
ಹೇಳೋಣ,
ಇದು ನೀವು
ಇದೆಲ್ಲ ಇದೆ.
ಇಲಾಖೆಯಲ್ಲಿ ಈ ಈ ಗೆಜೆಟ್ ನೋಟಿಫಿಕೇಶನ್ ಅನ್ನ ಕ್ಯಾನ್ಸಲ್ ಮಾಡಿಸಿ ಆ ಆ ರದ್ದು ಅದನ್ನ ಏನ ಗೆಜೆಟ್ ನೋಟಿಫಿಕೇಶನ್ ರದ್ದುಪಡಿಸಿ
ಹಾಕಿದ್ದಾರೆ, ಇದು ನೀವು ಹಾಕಿರೋದು ಯಾರಿಗೆ? ಸೆಕ್ರೆಟರಿಗೆ. ಅಲ್ಲಿರೋ ಸೆಕ್ರೆಟರಿಗೆ ಹಾಕಿರೋದು ನೀವು.
ರದ್ದುಪಡಿಸಿದ್ರೆ ಆಲ್ರೆಡಿ ಜಿಲ್ಲಾಧಿಕಾರಿಗಳು
ಮುದಿಗೆರೆ ಮಜರಾ ಗಡ್ಡೂರು ಗ್ರಾಮ ಪಂಚಾಯತಿಗೆ ಬರೋದಿಲ್ಲ, ಅದು ಗ್ರಾಮ ಮಾತ್ರನೇ.
ಯಾವುದೇ ಪತ್ರವ್ಯವಹಾರಕ್ಕೂ ಅವಕಾಶವಿಲ್ಲ ಅಂತ ಹಾಕಿದ್ದಾರೆ.
ಮುದಿಗೆರೆ ಮು- ಮುದಿಗೆರೆ ಅಸಲಿ ಗ್ರಾಮವಾಗಿದ್ದು ಮುದಿಗೆರೆ ಗ್ರಾಮದಲ್ಲೇ ಕಟ್ಟಬೇಕು ಅಂತ ಆದೇಶ ಕೊಟ್ಟಿದ್ದಾರೆ.
ಇರಯ್ಯ
ಇರಿ ಇರಿ ಅಣ್ಣ,
Vishwanna Vishwanna
ಅಣ್ಣ, ಅಣ್ಣ, ನಾವು ಯಾವ್ದಕ್ಕೂ ನಿಮ್ಗೇನು ವಿರೋಧ ಇಲ್ಲ, ಅರ್ಥ ಆಯ್ತಾ?
ಸರ್ ಏನಿಲ್ಲ ಸರ್, ನೀವು ಸಹಕಾರ ಕೊಟ್ರೆ ಆಯ್ತು ಸರ್.
ನಾವ ನಮ್ಗೇನಂದ್ರೆ ಒಳ್ಳೆ ಕಟ್ಟಡ ಬರ್ಬೇಕು,
ಎಲ್ಲ ಕಾನೂನು ರೀತಿ ಇರೋದಕ್ಕೆ ನೀವು ಅನುಕೂಲ ಮಾಡಿ ಅಷ್ಟೇ,
ಆಯ್ತು ಸ್ವಾಮಿ.
ತಮ್ಮೆಲ್ಲರೂ ಸಹಕಾರ
ಏನಿಲ್ಲ ಇಲ್ಲಿ.
ಸ್ವಾಮಿ, ನಮಗೆ ನಮಗೆ
ಇರ್ಬೇಕು ಅನ್ನೋದು ನಾವು ರಿಕ್ವೆಸ್ಟ್.
ಕಟ್ಟಡದ ಪ್ರಶ್ನೆ ಇಲ್ಲ.
ಒಳ್ಳೆ
ಅಲ್ಲಿ ಒಳ್ಳೆ ಕಟ್ಟಡ ಇದೆಯಾ ಇವಾಗ ನಡೀತಾ ಇರೋದು?
ಒಂದು ನಿಮಿಷ ಇರಿ,
ಇವಾಗ ಅಲ್ಲಿ ಒಳ್ಳೆ ಕಟ್ಟಡ ಇದೆಯಾ
ಕಟ್ಟಬೇಕು ಅಂತ ಹೇಳ್ತಾರೆ ಸರ್.
ಅಲ್ಲಲ್ಲ, ಇವಾಗ ಇರೋ ಕಟ್ಟಡ ಪ್ರಾರಂಭ ಮಾಡಿ.
ಜಾಗ ಇಲ್ಲ ಅಲ್ಲಿ.
ಇದ್ರಲ್ಲಿ ನಾವು ಕೊಡ್ತಾ ಇದ್ದೀವಿ ಕಟ್ಟಡ.
ಈಗ ನೋಡಿ ಸರ್, ಒಂದ್ ನಿಮಿಷ ಇರಿ ಸರ್.
ಸರ್, ಈಗ ನಾವು ಅಂಬೇಡ್ಕರ್ ಭವನ ಕೊಡ್ತಾ ಇದ್ದೀರಿ, ಪ್ರಾರಂಭ ಮಾಡಿ.
ಆಯ್ತು, ಈಗ ಇದು ಹೇಳಿದ್ರೆ ಇಪ್ಪತ್ತೊಂಬತ್ತು ಎರಡು ತೊಂಬತ್ತೈದಿಗೆ ಯಾರು ಮಾಡಿದ್ದು?
ಹಾ ಹ್ಮ್ ಹ್ಮ್ ಹಾ
ಸಿ ಅವರು ಮಾಡಿದ್ರು. ಫಸ್ಟ್ ಯಾರು ಮಾಡಿದ್ರು? ಡಿ ಸಿ ಅವರು ಮಾಡಿದ್ರು.
ಹಾ
ಏನ್ ಮಾಡ್ತಾರೆ? ನಾಲ್ಕು ಹನ್ನೊಂದು ತೊಂಬತ್ತೈದು produced as annexure one is quashed.
ಹದಿನಾಲ್ಕು ಹಾ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಹಾ,
ಹಂಗಾದ್ರೆ ಹೇಳ್ತೀನಿ ಕೇಳಿ, ಹಂಗಾದ್ರೆ ಹೇಳ್ತೀನಿ
ಅನೆಕ್ಷರ್ ಒನ್ ಅಂದ್ರೆ ಏನ್? ಅನೆಕ್ಷರ್ ಒನ್ ಅಲ್ಲಿ ಏನಿದೆ? ಅನೆಕ್ಷರ್ ಒನ್ ಅಲ್ಲಿ ಏನಿದೆ? ಏ- ಏನ್ ಅನೆಕ್ಷರ್ ಒನ್ ಅಲ್ಲಿ?
ಇದೆ ಇರೋದು ಹಾಕಿದಾರೆ ನೋಡಿ, ಇಲ್ಲಿದೆ ಡೀಟೇಲ್ಸ್.
ಹಾ- ಹಾಕಿದ್ದಲ್ಲ ಯಾವ್ದು?
ಅನೆಕ್ಷರ್ ಒನ್ ಅಲ್ಲಿ ಏನಿದೆಪ್ಪ?
ಆ, ಒಂದು
ಆ ಊರನ್ನ ಆ ಗ್ರಾಮ ಆ ಗ್ರಾಮ ಪಂಚಾಯತ್ ಸಂಬಂಧಿಸಿದ ಊರನ್ನ ಕನ್ಸಿಡರ್ ಮಾಡಿ ಅಂತ ಹಾಕಿರೋದು ಅದನ್ನ. ಆ ಪಿಟಿಷನ್ ಹಾಕಿರೋದು.
ಹ್ಮ್ ಈ ಆದೇಶನ ಅದನ್ನ
ಈ ಆದೇಶವನ್ನು ರದ್ದು ಮಾಡಿ ಅಂತ ಅವ್ರನ್ನ ಹಾಕಿಲ್ಲ ಅದ್ರಲ್ಲಿ.
ಹಾಕ್- ಹಾಕಿಲ್ಲ ಸ್ವಾಮಿ.
ಏನ್ ಹಾಕಿಲ್ಲ.
ಹಾ, ತೋರಿಸಿ ತೋರಿಸಿ ಅದನ್ನ.
ಬ್ಲಾಕ್ ಡೆವಲಪ್ಮೆಂಟ್ ಆಫೀಸರ್ ಡೇಟೆಡ್ ತೆಗೆಯೋಣ, ಅಲ್ಲೇ ಇತ್ತಿಗೆ ರದ್ದು ಮಾಡಿ ಕ್ವಾಶ್ಡ್
ಹ್ಮ್ ಎಲ್ಲಿದೆ ಡೇಟ್ ಎಲ್ಲಿ ಹಾಕಿದ್ದಾರೆ?
ನೋಡಿ ಇಲ್ಲಿ ಹನ್ನೊಂದು ಹದಿನಾಲ್ಕು ಹದಿನಾಲ್ಕು ಹನ್ನೊಂದು ತೊಂಬತ್ತೈದು
ಹಾ
ಇದು. ಇಲ್ಲಾಂದ್ರೆ ಇದ್ರ ಇದ್ರ ಮೇಲೆ ಮಾಡ್ಬೋದಾಗಿತ್ತು, ಅವಾಗ್ಲೇ ಮಾಡ್ಬೋದಾಗಿತ್ತು, ತೊಂಬತ್ತೈದರಲ್ಲಿ ಮಾಡ್ಬೋದಾಗಿತ್ತು.
ಅವಾಗ ಮಾಡಿ ಸರ್.
ಇವ್ರು ಹೋಗಿ ಹೈಕೋರ್ಟ್ ಆಗಿ ಮಾಡ್ಬಿಟ್ಟಿದ್ರೆ ಅದನ್ನು ಕ್ವಾಶ್ ಮಾಡ್ಬಿಟ್ಟಿದ್ರು.
ಸರ್, ಇವಾಗ ಹೈಕೋರ್ಟ್ ಅಲ್ಲಿ ವಾಶ್ ಆಗಿದೆಯಲ್ಲ ಸರ್, ಅದೇನು ಟೆಂಪರವರಿ ಇದು ಸ್ಟೇನಾ
ಆಯ್ತು, ಅದ್ರ ಅದ್ರ ಮೇಲೆ ಬೇಕಂದ್ರೆ ಏನೋ ಈ ಗ್ರ್ಯಾಂಟ್ ಮಾಡ್ಬೇಕಂದ್ರೆ ಅದ್ರ ಮೇಲೆ ಮಾಡಿ ಸರ್.
ಸರ್.
ಪರ್ಮನೆಂಟ್ ಸ್ಟೇನಾ?
ಇಲ್ಲಿ ನೀವು
ಹೋಗ್ಲಿ, ಇದಕ್ಕೆ ಆರ್ಡರ್ ಇದೆಯಾ?
ಆರ್ಡರ್ ಕ್ಯಾನ್ಸಲ್.
ಅಲ್ಲ, ಆರ್ಡರ್ ಇದೆ, ಮತ್ತೆ ಆರ್ಡರ್ ಮಾಡ್ಬೇಕಲ್ಲ ಅವರು,
ಹೇಳಿ ಸರ್, ಇಲ್ಲಿ ಒಂಚೂರು
ಇಲ್ಲಿ ಹದ್ನಾಲ್ಕು
ಮತ್ತೆ ಆರ್ಡರ್ ಮಾಡ್ಬೇಕಲ್ಲ.
ನಿಧಾನ ನಿಧಾನಕ್ಕೆ ನಿಧಾನಕ್ಕೆ ಮಾತಾಡಿ.
ಹದ್ನಾಲ್ಕು ಏಳು ಐದನ್ನ ಕ್ವಾಶ್ ಮಾಡಿದ್ದಾರೆ.
ತೊಂದರೆ ಮಾಡ್ತಾರೆ.
ನಿಜ.
ಇಲ್ಲಿ ಇಲ್ಲಿ ಹದಿನೇಳು
ಇವರು ಹದಿನೇಳು ಐದು ತೊಂಬತ್ತೈದನ್ನ ಆಧರಿಸಿ ಮಾಡಿ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ.
ಇಲ್ಲಿ ನೋಡಿ,
ಇಲ್ಲಿ ನೋಡು, ಅದು ಡೇಟ್, ಅದು ದಿನಾಂಕ,
ಇದನ್ನ ಕ್ವಾಶ್ ಮಾಡಿ
ಅದೇನಣ್ಣ ಈ ಆರ್ಡರ್
ಇದು ಆದೇಶ ದಿನಾಂಕ, ಇದು ಹದಿನೇಳು ಐದು ಆದೇಶ ದಿನಾಂಕ.
ಇದು ಆರ್ಡರ್ ಅಲ್ಲ ಸರ್, ಇದು ಈ ಅರ್ಜಿನ ಅರ್ಜಿ ಅರ್ಜಿ ಕೊಟ್ಟಿರ್ತಕ್ಕಂಥ ಡೇಟು.
ನೀನ್ ಅದು ಬಿಡೋಣ ಹಿಂದೆ ಅದು ಈ ಫೈನಲ್ ಆಗಿ ಇವ ಮೊಮೆಂಟ್ ಆರ್ಡರ್ ಹಾಕಿದ್ದಾರೆ.
ಹಾ
ಹದ್ನಾಲ್ಕು ಹನ್ನೊಂದು ತೊಂಬತ್ತೈದನ್ನ ಕ್ಯಾಶ್ ಮಾಡಿ ಅಂತ ಹಾಕಿದ್ದಾರೆ ನೋಡಿ.
ಹೌದು, ಇಲ್ಲ ಇಲ್ಲ ಈ ಡೇಟ
ಆಮೇಲೆ ಹದಿನೇಳು ಬಂದಿದೆ ಅಲ್ಲ, ಹದಿನಾಲ್ಕು ಮೇಲೆ ಆಮೇಲೆ ಹದಿನೇಳು ಬಂದಿರೋದಲ್ಲ.
ಸರ್, ಇರ್ಲಿ ಬಿಡಿ ಸರ್, ಪಾಪ
ಇಲ್ಲಿ
ಸರಿ ಸರ್, ಈಗ
ನೀವು ಒಂದು
ಹದಿನೇಳು ಬಂದಿರೋದಲ್ಲ.
ಸರ್ವೆ ಸರ್, ಕಾನೂನು ಕಾನೂನು
ಅಣ್ಣ,
ನಾಲ್ಕು ಕೇಸ್ ಮಾಡ್ಬೇಕಂತ ಮಾಡ್ಲಿ ಬಿಡು.
ರೀತಿಯಲ್ಲಿ ಏನಿದೆ, ಕಾನೂನು ರೀತಿಯಲ್ಲಿ ಏನಿದೆ?
ಯಾಕೆ
ನಾನು ಸುಮಾರು ಇವತ್ತು ಕೂಡ ಅವನು ಮನವಿ ಮಾಡಿದ್ದೀನಿ. ಇದು ಸತ್ಯ. ನೀವು ಬೇಕಾದ್ರೆ ಸದಸ್ಯರನ್ನು ಕೇಳಿ, ಅಧ್ಯಕ್ಷರು ಕೇಳಿ, ಎಲ್ರನ್ನು ಕೇಳಿ.
ಮೆಂಬರ್ ಮೆಂಬರ್
ಏನಂತ ಸರ್ ಕಂಪ್ಲೇಂಟ್ ಮಾಡಿ ಒಂದ್ ನಾಲ್ಕು ಜನದ ಮೇಲೆ ಒಂದ್ ಹತ್ತು ಜನದ ಮೇಲೆ ಅಂತ ಮನವಿ ಮಾಡಿದೀರಾ
ಅಲ್ಲಲ್ಲ, ನಾವು ಆದಷ್ಟು ನೋಡು ಇವಾಗಿರೋ ಸಮುದಾಯದ ಇದ್ ಮಾಡ್ಕೊಂಡು ಶಿಫ್ಟ್ ಮಾಡ್ಕೊಂಡು ದೊಡ್ಡದಾಗಿ ಜಾಗ ಇಬ್ರು ಕೂತ್ಕೊಂಡು ಒಂದ್ ಕಡೆ ಜಾಗ ಹುಡುಕಿ ದೊಡ್ಡದಾಗಿ ಕಟ್ಟಡ ಕಟ್ಟಿ ಅಂತ
ಅಲ್ಲ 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 ಅಲ್ಲ
ಸರ್?
ಹೇಳಿ.
ನಿಮ್ಮನ್ನ ಹೆಗಲ ಮೇಲೆ ಹೊರೋರ್ ನಾವೇ. ನೀವು ನಮ್ಮನ್ನ ಬಿಟ್ಟು ಹೋದ್ರೆ ಯಾರು ಹೊರೆಯಲ್ಲ ನಿಮ್ಮನ್ನ, ಬರೀ ಮಾತುಗಳು ಹೇಳ್ತಾರೆ ಅಷ್ಟೇ.
ಇರಪ್ಪ, ಈ ಸದ್ಯಕ್ಕೆ ಅಂಬೇಡ್ಕರ್ ಬರ್ ಶಿಫ್ಟ್ ಆಗಿರಪ್ಪ,
ನೀವೆಲ್ಲ ಬಂದಿರಪ್ಪ, ನೀವೆಲ್ಲ ಏನಾಗಿದೆ ಜಾಗಕ್ಕೆ?
ಶಿಫ್ಟ್ ಮಾಡ್ಲಿ, ಆಮೇಲೆ ಮಾತಾಡ.
ನಾವು ನಮ್ಮ ಮುದ್ಗೇರಿಗೆ ಇದೇನಾಗಿದೆ ಸರ್ ಜಾಗ? ಎಷ್ಟು ಬೇಕು ನಿಮ್ಗೆ ಕಟ್ಟೋದಕ್ಕೆ?
ಏನಪ್ಪ ಮುದಿ, ನಾನು ಹೇಳಿದ್ದೇನ?
ಸರ್ ಸರ್ ಈಗ
ಏ ಇಲ್ಲ ಇಲ್ಲ, ಅವ್ರು ಹೇಳ್ತಿರೋದು ಅದೇ, ಅವ್ರು ಹೇಳ್ತಿರೋದು ಅದೇನೆ,
ಅಲ್ಲ, ನೂರ ತೊಂಬತ್ತೈದು ಜಾಗ ಇಲ್ಲ.
ಅದು ಬೇಡ మీరు ಇರೋಕೆ ಅಂತ ಮಾಡಿ.
ಅವ್ರು ಹೇಳ್ತಿರೋದು ಅದೇನೆ.
ಕಾನೂನು ಯಾತಕ್ಕಾಗಿ ಹೋರಾಟ? ದಲಿತ ವಿರೋಧಿ ತಾಲೂಕು ಪಂಚಾಯತ್ ಈ ಅವರ ಅಟ್ಟಹಾಸಕ್ಕೆ, ಅವರ ಅಹಂಕಾರಕ್ಕೆ ರಕ್ತವನ್ನು ಚೆಲ್ಲುತ್ತೇವೆ. ಯಾತಕ್ಕಾಗಿ ಹೋರಾಟ? ದಲಿತ ವಿರೋಧಿ ತಾಲೂಕು ಪಂಚಾಯತ್. ಅಂದ್ರೆ ಅಂದ್ರೆ ಬಹಳ ಸ್ಪಷ್ಟವಾಗಿ ಅವರ ಅವ್ರ ಉದ್ದೇಶ ಅಂದ್ರೆ ಮುದುಗಿನ ಜನರ ಗ್ರಾಮಕ್ಕೆ ಹೋಗ್ಬಾರ್ದು ಪಂಚಾಯತ್ ಅನ್ನೋದು ಅವ್ರ ಉದ್ದೇಶ.